ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಇಡ್ಲಿ ಸ್ಯಾಂಡ್ವಿಚ್. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಚೆನ್ನಾಗಿರುತ್ತೆ ಮತ್ತೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಆ ಮೊದಲಿಗೆ ನಾನಿಲ್ಲಿ ಒಂದ್ ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ ಕಪ್ ಅಷ್ಟು ರವೆನ ಹಾಕೋತಾ ಇದ್ದೀನಿ. ಮೀಡಿಯಂ ರವೆನ ಹಾಕೊಳ್ಳಿ. ಹಾಕೊಂಡು ಇದಕ್ಕೆ ಅರ್ಧ ಕಪ್ ಅಷ್ಟು ಗಟ್ಟಿ ಮೊಸರನ್ನ ಹಾಕೋಬೇಕಾಗುತ್ತೆ. ಗಟ್ಟಿ ಮೊಸರಿಗೆ ಒಂದ್ ಕಪ್ ಅಷ್ಟು ನೀರನ್ನ ಹಾಕೊಂಡು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಹಾಕೊಂಡು ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಕಲ್ಸ್ಕೋಬೇಕಾಗುತ್ತೆ. ಒಂದ್ ಎರಡ್ ಸೆಕೆಂಡ್ ಚೆನ್ನಾಗಿ ಕಲ್ಸ್ಕೊಳ್ಳಿ. ನೋಡಿ, ಹಿಟ್ಟು ಚೆನ್ನಾಗಿ ಗಟ್ಟಿಯಾಗಿದೆ. ಇವಾಗ ಕಲ್ಸ್ಕೊಂಡ್ಮೇಲೆ ಇದಕ್ಕೆ ಇವಾಗ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಮತ್ತೆ ಒಂದ್ ಎರಡ್ ಸೆಕೆಂಡ್ ಹಾಗೇನೆ ಕಲ್ಸ್ಕೊಂಡು ಇದನ್ನ ಒಂದ್ ಹತ್ತು ನಿಮಿಷ ಇದನ್ನ ನೆನೆಯೋದಿಕ್ಕೆ ಬಿಟ್ಬಿಡ್ಬೇಕಾಗುತ್ತೆ. ನೀರು ಮತ್ತೆ ಮೊಸರನ್ನೆಲ್ಲ ರವೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಒಂದ್ ಹತ್ತು ನಿಮಿಷ ನೆನೆಯೋಕ್ ಬಿಡೋದ್ರಿಂದ. ಇದನ್ನ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಒಂದ್ ನಾಲ್ಕು ಪೀಸ್ ಅಷ್ಟು ನಾನು ಬ್ರೆಡ್ ಪೀಸ್ ಗಳನ್ನ ತಗೊಂಡಿದ್ದೀನಿ. ಇದನ್ನ ಜಾಮೂನ್ದು ಕಪ್ ಇರುತ್ತೆ ನೋಡಿ, ಆ ಕಪ್ ಅಲ್ಲಿ ಈ ರೀತಿಯಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಎಡ್ಜಸ್ ಎಲ್ಲ ಏನ್ ಬೇಡ, ಸೆಂಟ್ರಲ್ಲಿ ಸ್ವಲ್ಪ ರೌಂಡ್ ಆಗಿ ನಮ್ಗೆ ಈ ರೀತಿಯಾಗಿ ಬೇಕು ನಮ್ಗೆ ಬ್ರೆಡ್ ಪೀಸು. ಇದೇ ರೀತಿಯಾಗಿ ನಾಲ್ಕು ಬ್ರೆಡ್ ಕೂಡ ನಾನು ಸ್ಲೈಸ್ ಆಗಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದ್ ನಾಲ್ಕು ಚಿಕ್ಕದು ಕಪ್ಗಳನ್ನ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಬೆಣ್ಣೆ ಏನಾದ್ರೂ ನೀವು ಸವರ್ಕೋಬಹುದು. ನಾನು ಎಣ್ಣೆನ ಸವರ್ಕೋತಾ ಇದ್ದೀನಿ, ಸವರ್ಕೊಂಡು ಇಟ್ಕೊಳ್ಳಿ. ಇವಾಗ ಕಲ್ಸಿಟ್ಕೊಂಡಿದ್ವಲ್ಲ ನೋಡಿ ಇಡ್ಲಿ ಬ್ಯಾಟರ್, ಅದನ್ನ ಮತ್ತೆ ಚೆನ್ನಾಗಿ ಒಂದ್ ಎರಡ್ ಮೂರ್ ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದ್ ಈನೋ ಪ್ಯಾಕೆಟ್ ನ ಹಾಕೋತಾ ಇದ್ದೀನಿ. ಈನೋ ಪ್ಯಾಕೆಟ್ ನ ಹಾಕೋದ್ರಿಂದ ಒಂಥರ ಫ್ಲಫಿ ಫ್ಲಫಿ ಆಗಿ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ಇಡ್ಲಿ ಅಂತ ಹೇಳಿ.
ಈನೋ ಪೌಡರ್ ಮೇಲೆ ಸ್ವಲ್ಪ ನೀರನ್ನು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಳಿ. ಒಂದ್ ಎರಡರಿಂದ ಮೂರ್ ಸೆಕೆಂಡ್ ಹಾಗೇನೆ ಕಲ್ಸ್ಕೊಳ್ಳಿ. ಕಲ್ಸ್ಕೊಂಡ್ರೆ ನಮ್ಗೆ ಇಡ್ಲಿ ಬ್ಯಾಟರ್ ರೆಡಿ ಆಯ್ತು.
ಇಡ್ಲಿ ಹಿಟ್ಟು ಏನಾದ್ರೂ ಇದ್ರೆ ಇಡ್ಲಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬಹುದು. ಇಡ್ಲಿ ಹಿಟ್ಟಿಲ್ಲ ಅಂದ್ರೆ ಇನ್ಸ್ಟೆಂಟ್ ಆಗಿ ಈ ರೀತಿ ಕೂಡ ನೀವು ಮಾಡ್ಕೋಬಹುದು.
ಇವಾಗ
ಕಾಲ್ ಕಾಲ್ ಕಪ್ ಅಷ್ಟು ನಾನು ಇಡ್ಲಿ ಬ್ಯಾಟರ್ನ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಇವಾಗ ನೋಡಿ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಕಪ್ಗಳೆಲ್ಲಾನು ನೀರಲ್ಲಿ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದ್ ಐದರಿಂದ ಆರು ನಿಮಿಷ ಇದನ್ನ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಅದು ಬೇಯೋಷ್ಟರಲ್ಲಿ ಇವಾಗ ನಾವು ಬ್ರೆಡ್ ಪೀಸ್ ಏನ್ ಕಟ್ ಮಾಡಿ ಇಟ್ಟಿದ್ವಿ ಅದಕ್ಕೆ ನೋಡಿ, ಇದಕ್ಕೆ ನಾನು ಗ್ರೀನ್ ಚಟ್ನಿ ಹಾಕೋತಾ ಇದ್ದೀನಿ. ಅಥವಾ ಸ್ಯಾಂಡ್ವಿಚ್ ಚಟ್ನಿನೂ ಕೂಡ ನೀವು ಹಾಕೋಬಹುದು. ಹಾಕೊಂಡು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ ಈ ರೀತಿಯಾಗಿ ನಮ್ಗೆ ರೆಡಿ ಆಗ್ಬೇಕು.
ಆಲ್ಮೋಸ್ಟ್ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಇಡ್ಲಿ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಗ್ರೀನ್ ಚಟ್ನಿ ಆಗಿರುವಂತನ್ನ ಇಡ್ಲಿ ಕಡೆ ಮಾಡ್ಕೊಳ್ಳಿ, ಮತ್ತೆ ವೈಟ್ ಭಾಗನ ಮೇಲ್ಕಡೆ ಮೇಲೆಗಡೆ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ನಿಮ್ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದೇ ರೀತಿಯಾಗಿ ನಾಲ್ಕು ಕಪ್ಗಳಿಗೂ ಬ್ರೆಡ್ ಪೀಸ್ ಗಳನ್ನ ಹಾಕೊಳ್ಳಿ. ಹಾಕೊಂಡ್ಮೇಲೆ ಮೇಲ್ಗಡೆಗೆ ನಾವು ಟೊಮೊಟೊ ಕೆಚಪ್ ನ ಹಾಕೋತಾ ಇದೀನಿ. ಎಲ್ಲಾ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಟೊಮೊಟೊ ಕೆಚಪ್ ನ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿನ. ಇವಾಗ ಟೊಮೊಟೊ ಕೆಚಪ್ ಹಾಕೊಂಡ್ಮೇಲೆ ಮೇಲ್ಗಡೆನೂ ಸ್ವಲ್ಪ ಒಂದ್ ಎರಡ್ ಸ್ಪೂನ್ ಅಷ್ಟು ಇಡ್ಲಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಕೊಂಡು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಇವಾಗ ಮತ್ತೆ ಒಂದ್ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದ್ ಹತ್ತು ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಒಂದ್ ಹತ್ತು ನಿಮಿಷ ಬೆಂದ್ಮೇಲೆ ಒಂದು ಕಡ್ಡಿಲಿ ಚುಚ್ಚಿ ನೋಡ್ಬೋದು ನೀವು ಹಿಟ್ಟು ಬೆಂದಿದ್ಯಾ ಇಲ್ವಾ ಅಂತ. ನೋಡಿ ಚೆನ್ನಾಗಿ ಬೆಂದಿದೆ, ಎಲ್ಲೂ ಕೂಡ ಕಡ್ಡಿಗೆ ಅಂಟ್ಕೊಂಡಿಲ್ಲ. ಇದನ್ನ ಇವಾಗ ಒಂದ್ ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ನೋಡಿ
ಒಂದ್ ಚಾಕುವಿನ ಸಹಾಯದಿಂದ ನೋಡಿ ಎಡ್ಜಸ್ ಎಲ್ಲ ಬಿಡಿಸ್ಕೋತಾ ಇದೀನಿ. ಬಿಡಿಸ್ಕೊಂಡ್ರೆ ನಮ್ಗೆ ನೀಟಾಗಿ ಸುಲಭವಾಗಿ ಇಡ್ಲಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಗ್ರೀನು ಮತ್ತೆ ವೈಟು ಮತ್ತೆ ರೆಡ್ ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ.
ಮತ್ತೆ ಇದಕ್ಕೆ ಒಂದ್ ಚಿಕ್ಕದಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಮತ್ತೆ ಬಿಳಿ ಎಳ್ಳು ಮತ್ತೆ ಒಂದ್ ಎರಡು ಮೂರು ಹಸಿರು ಮೆಣಸಿನಕಾಯಿ ಮತ್ತೆ ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಆದ್ಮೇಲೆ ಇದರ ಒಗ್ಗರಣೆನ ನಾವು ಮೇಲ್ಗಡೆ ಹಾಕೋಬೇಕಾಗುತ್ತೆ. ಇದು ಆಪ್ಷನ್ ಎಲ್ಲ ಹಾಕ್ಲೇಬೇಕಂತ ಏನಿಲ್ಲ, ಸ್ಕಿಪ್ ಕೂಡ ಮಾಡ್ಬೋದು. ಟೊಮೊಟೊ ಕೆಚಪ್ ಜೊತೆ ಅಂತೂ ತಿಂತಾ ಇದ್ರೆ ಸಖತ್ತಾಗಿರುತ್ತೆ, ಇಲ್ಲ ಹಾಗೇನೂ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಮಕ್ಕಳು ಸಾಮಾನ್ಯವಾಗಿ ಏನಾದ್ರೂ ಇಡ್ಲಿ ತಿನ್ನಲ್ಲ ಅನ್ನುವಾಗ ಈ ರೀತಿಯಾಗಿ ಮಾಡ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಾನೆ ಹೇಳ್ಬೋದು. ಮತ್ತೆ
ಮತ್ತೆ ಲಂಚ್ ಬಾಕ್ಸ್ ರೆಸಿಪಿ ಅಂತಾನು ಹೇಳ್ಬೋದು. ನಿಮ್ಗೆ ಏನಾದ್ರೂ ರೆಸಿಪಿ ಇಷ್ಟ ಆಗಿದ್ರೆ, ಇಡ್ಲಿ ಸ್ಯಾಂಡ್ವಿಚ್ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ. ಮತ್ತೆ.